ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಬ್ಲಾಕ್ 1ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು, ಪಾಯಿಂಟ್ಸ್ಗಳನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಅದನ್ನೆಲ್ಲ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಪುಟ ಸಂಖ್ಯೆ 73ಕ್ಕೆ ಬಂದು 73ರಲ್ಲಿ ನಾವು ಪುಟ ಸಂಖ್ಯೆ 73ರಿಂದ ಬ್ಲಾಕ್ 2 ಬರುವಂಥದ್ದು. ಘಟಕ 7ರಿಂದ ಬ್ಲಾಕ್ 2 ನಾವು ಕಾಣ್ತೇವೆ. ಘಟಕ 7ರಲ್ಲಿ ಯಾವುದೇ ಮುಖ್ಯವಾದ ಪ್ರಶ್ನೆ ಇಲ್ಲ. ಇನ್ನು ಇದಾದ ನಂತರ ನಮಗೆ ಮೌರ್ಯ ಸಾಮ್ರಾಜ್ಯದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳೆಲ್ಲ ಇದೆ, ಅದನ್ನೆಲ್ಲ ನೋಡ್ತಾ ಹೋಗುವ. ಮೊದಲಿಗೆ ಸೆಲ್ಯೂಕಸ್ 5 ಅಂಕಕ್ಕೆ ಕೇಳಿದ್ದಾರೆ. ಸೆಲ್ಯೂಕಸ್ನ ಬಗ್ಗೆ ಬರೀಲಿಕ್ಕೆ ಯಾರವನು ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಅಲೆಕ್ಸಾಂಡರ್ನ ಮರಣಾನಂತರ ಸೆಲ್ಯೂಕಸ್ನನು ಭಾರತದ ವಾಯುವ್ಯ ಭಾಗದ ಅಧಿಪತಿಯಾದನು. ಭಾರತದ ವಾಯುವ್ಯ ಭಾಗದ ಅಧಿಪತಿಯಾದವನು ಸೆಲ್ಯೂಕಸ್ ಅಲೆಕ್ಸಾಂಡರನ ಮರಣಾನಂತರ. ಚಂದ್ರಗುಪ್ತ ಮೌರ್ಯನಿಗೂ ಸೆಲ್ಯೂಕಸ್ ನಿಕೇಟರನಿಗೂ ಯುದ್ಧ ನಡೆದು ಆ ಯುದ್ಧದಲ್ಲಿ ಸೆಲ್ಯೂಕಸ್ನ ಸೋಲ್ತಾನೆ. ಇವರಿಬ್ಬರ ಮಧ್ಯೆ ಒಂದು ಒಪ್ಪಂದ ಕೂಡ ಏರ್ಪಡ್ತದೆ. ಏನು ಅಂದರೆ, ಸೆಲ್ಯೂಕಸ್ನು ತನ್ನ ಮಗಳಾದ ಹೆಲೆನಾಳನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ವಿವಾಹ ಮಾಡಬೇಕು. ಯಾರು ಸೋತಾಗ, ಒಂದು ವೇಳೆ ಸೋತರೆ ನಿನ್ನ ಮಗಳು ಸೆಲ್ಯೂಕಸ್ನ ಮಗಳನ್ನು ಚಂದ್ರಗುಪ್ತ ಮೌರ್ಯನಿಗೆ ವಿವಾಹ ಮಾಡಿಕೊಡಬೇಕು ಅಂತ. ಅಲ್ಲದೆ ಕಾಂದಹಾರ್, ಕಬೂಲ್, ಹೀರತ್, ಬಲೂಚಿಸ್ತಾನಗಳನ್ನು ಅಳಿಯನಿಗೆ ಬಹುಮಾನವಾಗಿ ನೀಡಿದನು. ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸ್ನಿಗೆ 500 ಆನೆಗಳನ್ನು ನೀಡಿದನು. ಸೆಲ್ಯೂಕಸ್ನು ಮೆಗಸ್ತನಿಸನ್ನು ಗ್ರೀಕರ ರಾಯಭಾರಿಯಾಗಿ ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿದನು. ಹೀಗೆ ಚಂದ್ರಗುಪ್ತ ಮೌರ್ಯನ ರಾಜ್ಯವು ಭೌಗೋಳಿಕವಾಗಿ ವಿಸ್ತರಣೆಯನ್ನು ಹೊಂದಿತು. ಇದಲ್ಲದೆ ಎರಡು ದೇಶಗಳ ನಡುವಿನ ಸಾಂಸ್ಕೃತಿಕ ಸಂಬಂಧ ಕೂಡ ಬೆಳೆಯಿತು. ಈಗ ಅವನು ಅಳಿಯ, ಚಂದ್ರಗುಪ್ತ ಮೌರ್ಯನು ಈಗ ಅಳಿಯನಾಗಿದ್ದಾನೆ ಅವನ. ಇದರೊಂದಿಗೆ ಚಂದ್ರಗುಪ್ತ ಮೌರ್ಯನು ದಕ್ಷಿಣ ಮತ್ತು ಪಶ್ಚಿಮ ಭಾರತ ಅನೇಕ ಪ್ರದೇಶಗಳನ್ನು ಗೆದ್ದುಕೊಂಡು ಸಾರ್ವಭೌಮತ್ವವನ್ನು ಕೂಡ ಎನಿಸ್ತಾನೆ ಅವನು. ಈತನು 24 ವರ್ಷಗಳ ಕಾಲ ರಾಜ್ಯವಾಳಿ ಕ್ರಿಸ್ತಪೂರ್ವ 300ರಲ್ಲಿ ಮರಣವನ್ನು ಹೊಂದುವಂಥದ್ದು. ಚಂದ್ರಗುಪ್ತ ಮೌರ್ಯನು ಪರಾಕ್ರಮಿಯಾಗಿದ್ದಂತೆ ಉತ್ತಮ ರಾಯಭಾರಿಯೂ ಕೂಡ, ದಕ್ಷ ಆಡಳಿತಗಾರನು ಕೂಡ ಆಗಿದ್ದಂಥವನು. ಇನ್ನು ಅಶೋಕ ರಾಜನ ಬಗ್ಗೆ ಕೇಳಿದಾಗ ನಾವು ಮುಖ್ಯವಾಗಿ ಅಶೋಕ ರಾಜ ಅಂತ ಹೇಳಿದ ತಕ್ಷಣ ಕಳಿಂಗ ಯುದ್ಧ ನೆನಪಾಗುವಂಥದ್ದು ನಮಗೆ. ಅಶೋಕ ಭಾರತದ ಬಹುದೊಡ್ಡ ಚಕ್ರವರ್ತಿ ಎಂಬುದಾಗಿ ಖ್ಯಾತಿಯನ್ನು ಗಳಿಸಿದ್ದ.
ಅಲ್ಲದೆ ಇತಿಹಾಸದಲ್ಲಿ ವಿಶಿಷ್ಟವಾದ ಸ್ಥಾನವನ್ನು ಕೂಡ ಹೊಂದಿದ್ದಾನೆ. ಬಿಂದುಸಾರನ ಮರಣದ ನಂತರ 4 ವರ್ಷದ ನಂತರ, ಅಂದರೆ ಸುಮಾರು ಕ್ರಿಸ್ತಪೂರ್ವ 269ರಲ್ಲಿ ಅಶೋಕನು ಸಿಂಹಾಸನಾರೋಹಣ ಮಾಡಿದನೆಂದು ಅಭಿಪ್ರಾಯ ಪಡಲಾಗಿದೆ. ಕಳಿಂಗ ಯುದ್ಧ ಮಾಡ್ತಾನೆ. ಕಳಿಂಗ ರಾಜ್ಯವು ಮಹಾನದಿ ಮತ್ತು ಗೋದಾವರಿ ನಡುವೆ ಬಂಗಾಳ ಕೊಲ್ಲಿಯ ತೀರದಲ್ಲಿ ನೆಲೆಸಿತ್ತು. ಈ ಕಳಿಂಗ ಎನ್ನುವಂಥ ಒಂದು ರಾಜ್ಯ ಯಾವ ಜಾಗದಲ್ಲಿ ಒಂದು ಯುದ್ಧ ಆಗ್ತದೆ ಅದಕ್ಕೆ ಆ ರಾಜ್ಯದ ಹೆಸರೇ ಕೊಡುವಂಥದ್ದು ಮೊದಲು ಆ ರೀತಿಯಾಗಿತ್ತು. ಕಳಿಂಗ ಜಾಗದಲ್ಲಿ ನಡೆದಂಥ ಯುದ್ಧಕ್ಕೆ ಕಳಿಂಗ ಯುದ್ಧ ಅಂತ ಹೆಸರು ಕೊಟ್ಟರು. ಅಶೋಕನ ಕಾಲದಲ್ಲಿ ಕಳಿಂಗ ರಾಜ್ಯವು ಒಂದು ಪ್ರಬಲ ಮತ್ತು ಸ್ವತಂತ್ರವಾದ ರಾಜ್ಯವಾಗಿತ್ತು. ಕಳಿಂಗದ ರಾಜನು ತನ್ನ ಸೇನಾ ಶಕ್ತಿಯನ್ನು ವೃದ್ಧಿಪಡಿಸಿದನು. ಅಶೋಕನು ಕಳಿಂಗ ರಾಜ್ಯದ ಶಕ್ತಿಯನ್ನು ತಡೆಗಟ್ಟುವ ಇಚ್ಛೆಯಿಂದ ತನ್ನ ದೊಡ್ಡ ಸೈನ್ಯದೊಂದಿಗೆ ಏನು ಮಾಡ್ತಾನೆ, ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ ರಾಜ್ಯದ ಮೇಲೆ ದಂಡೆತ್ತಿ ಹೋಗ್ತಾನೆ. ಅಂದರೆ ಯುದ್ಧಕ್ಕೆ ಹೊರಡುವಂಥದ್ದು. ಎರಡೂ ಸೈನ್ಯಗಳು ಬಹಳ ದಿನಗಳ ಕಾಲ ಯುದ್ಧವನ್ನು ಕೂಡ ಮಾಡ್ತದೆ. ಅಂತಿಮವಾಗಿ ಏನಾಗ್ತದೆ, ಅಶೋಕನು ಕಳಿಂಗ ರಾಜ್ಯವನ್ನು ಸೋಲಿಸುವುದರಲ್ಲಿ ಯಶಸ್ವಿ ಆಗ್ತಾನೆ, ಅವನು ಜಯಗಳಿಸ್ತಾನೆ. ಕಳಿಂಗ ಯುದ್ಧ ಅಶೋಕನ ಆಳ್ವಿಕೆಯಲ್ಲಿ ನಡೆದ ಅತೀ ಪ್ರಮುಖವಾದ ಒಂದು ಘಟನೆ ಅಂತ ಹೇಳ್ಬೋದು. ಈ ಕಳಿಂಗ ಯುದ್ಧದ ಮಹತ್ವ ಏನಾಯಿತು ಅಂತ ಹೇಳಿದರೆ, ಕಳಿಂಗ ಯುದ್ಧ ಅಶೋಕನ ಜೀವನವನ್ನೇ ಬದಲಾಯಿಸಿತು. ಇದರಲ್ಲಿ ಮೌರ್ಯರ ಆಳ್ವಿಕೆಯಲ್ಲಿ ಒಂದು ಹೊಸ ಯುಗ ಅಂಕುರಾರ್ಪಣೆಯಾಯಿತು. ಕಳಿಂಗ ಯುದ್ಧದಲ್ಲಿ ಉಂಟಾದಂತಹ ಅನೇಕ ಸಾವು, ನೋವು, ದುಃಖ ಇದೇನಾಯಿತು ಅಂತ ಹೇಳಿದರೆ ಅಶೋಕನ ಜೀವನಕ್ಕೆ ಒಂದು ಮನಸ್ಸಿಗೆ ತುಂಬ ಪರಿಣಾಮ ಬೀರಿತು. ಈಗ ತುಂಬ ವಿಷಯಗಳನ್ನು ನಾವು ನೋಡಿದರೆ ನಮ್ಮ ಜೀವನದಲ್ಲಿ ನಡೆದಂಥ ಕೆಲವೊಂದು ಘಟನೆಗಳಿರ್ಬೋದು, ಕೆಲವೊಂದು ವಿಚಾರಗಳು ನಮ್ಮ ಮನಸ್ಸಿಗೆ ತುಂಬಾ ಹತ್ತಿರವಾಗಿರ್ತದೆ ಅದು, ಅಥವಾ ನಮ್ಮ ಮನಸ್ಸನ್ನು ಯಾವಾಗಲೂ ಒಂದು ಕೊರಿತಾ ಇರುವಂಥ ಒಂದು ವಿಚಾರವಾಗಿರ್ತದೆ. ಅದೇ ರೀತಿ ಇಲ್ಲಿ ಅಶೋಕನಿಗೂ ಕೂಡ ಆ ಕಳಿಂಗ ಯುದ್ಧದ ಸಾವು, ನೋವು, ದುಃಖವನ್ನೆಲ್ಲ ನೋಡಿ ಅವನ ಮನಸ್ಸಿಗೆ ತುಂಬಾ ಪರಿಣಾಮ ಬೀರ್ತದೆ. ಕಳಿಂಗ ಯುದ್ಧದಿಂದ ಏನಾಗ್ತದೆ ಅಂದರೆ, ಮೊದಲು ಸಾಮ್ರಾಜ್ಯಶಾಹಿ ಪರವಾಗಿದ್ದ ಅಶೋಕ ಯುದ್ಧದ ನಂತರ ತನ್ನ ಎಲ್ಲ ನೀತಿಯನ್ನು ಬದಲಾಯಿಸ್ತಾನೆ. ಈಗ ಅವನ ಮನಸ್ಸು ಬದಲಾವಣೆಗೊಂಡಿದೆ. ಅವನು ಸಾಮ್ರಾಜ್ಯದ ವಿಸ್ತರಣೆಗಾಗಿ ನಾನಿನ್ನು ಯುದ್ಧ ಮಾಡುವುದಿಲ್ಲವೆಂದು ನಿರ್ಧರಿಸ್ತಾನೆ. ಯಾಕಂದರೆ ಅನೇಕ ಸಾವು ನೋವು ಉಂಟಾಗ್ತದೆ, ರಕ್ತ ದೋಕುಳಿ ಹೋಗ್ತದೆ. ಅದನ್ನೆಲ್ಲ ನೋಡಿ ಅವನಿಗೆ ಮನಸ್ಸು ಪರಿವರ್ತನೆ ಆಗಿರ್ತದೆ. ಹಾಗೆಯೇ ಕತ್ತಿಯಿಂದ ಗೆಲ್ಲಲಾಗದ ಜನರನ್ನು ಧರ್ಮದ ಹಾದಿಯಲ್ಲಿ ಗೆಲ್ಲಬೇಕೆಂದು ಅವನು ನಿರ್ಧಾರ ಮಾಡ್ತಾನೆ. ಅದರಂತೆ ಅಶೋಕನಿಗೆ ದಿಗ್ವಿಜಯಗಳ ಸಾಲಿನಲ್ಲಿ ಧರ್ಮ ವಿಜಯವನ್ನು ನೆರವೇರಿಸುವ ಜ್ಞಾನೋದಯ ಕೂಡ ಅವನಿಗೆ ಆಗ್ತದೆ. ಅದಾದ ನಂತರ ಬುದ್ಧನ ಸರಳ ತತ್ವಗಳನ್ನು ಆಕರ್ಷಿತನಾಗ್ತಾನೆ, ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾನೆ. ಅಶೋಕನು ಬೌದ್ಧ ಧರ್ಮದ ತತ್ವಗಳನ್ನು ಗೌರವಿಸುವುದಲ್ಲದೆ ಬುದ್ಧನ ತತ್ವಗಳನ್ನು ಅಖಂಡವಾಗಿ ಭಾರತದಲ್ಲಿ, ವಿದೇಶದಲ್ಲಿ ಎಲ್ಲ ಕಡೆ ಆ ಒಂದು ಬೌದ್ಧ ಧರ್ಮದ ಪ್ರಚಾರವನ್ನು ಮಾಡ್ತಾನೆ, ಬೌದ್ಧ ತತ್ವಗಳನ್ನು ಜನರಿಗೆ ತಿಳಿಸ್ತಾನೆ. ಅಲ್ಲದೆ ನಂತರ ತನ್ನ ಪ್ರಜೆಗಳ ಸುಖಕ್ಕಾಗಿ ತನ್ನ ಜೀವನವನ್ನು ಮುಡಿಪಾಗಿಡ್ತಾನೆ. ಪ್ರಜೆಗಳ ಅಭಿವೃದ್ಧಿಗಾಗಿ ಅವರ ಸುಖಕ್ಕಾಗಿ ದುಡಿಯುವುದೇ ತನ್ನ ಕರ್ತವ್ಯವೆಂದು ಭಾವಿಸಿ ಪ್ರಜೆಗಳನ್ನು ಸಂತೋಷವಾಗಿಡುವ ಕೆಲಸವನ್ನು ಮಾಡಬೇಕು ಅಂತ ಆಜ್ಞೆ ಕೂಡ ಮಾಡ್ತಾನೆ. ಪ್ರಜೆಗಳ ಹಿತವನ್ನು ಬಯಸುವುದಕ್ಕಿಂತ ಬೇರೆ ಯಾವುದೇ ಕರ್ತವ್ಯ ಇಲ್ಲ ಎಂದು ಅವನು ಸಂಪೂರ್ಣ ನಂಬಿಕೆಯನ್ನಿಟ್ಟುಕೊಂಡಿರ್ತಾನೆ. ಈ ಲೋಕದಲ್ಲಿ ಸಂತೋಷದಿಂದ ಇರುವಂತೆ ಮಾಡಿ ಮುಂದಿನ ಲೋಕದಲ್ಲಿ ಸ್ವರ್ಗವನ್ನು ಕಾಣುವಂತೆ ಮಾಡುವುದೇ ನನ್ನ ಧ್ಯೇಯವೆಂದು ಕಳಿಂಗ ಶಾಸನದಲ್ಲಿ ಕೂಡ ತಿಳಿಸಿದ್ದಾರೆ. ಇದೆಲ್ಲ ನಮಗೆ ಗೊತ್ತಾಗೋದು ಹೇಗೆ ಅಂತ ಹೇಳಿದರೆ, ಅಶೋಕನು ತನ್ನ ಕಳಿಂಗ ಶಾಸನದಲ್ಲಿ ಅದನ್ನೆಲ್ಲ ಬರೆದಿರ್ತಾನೆ. ಅದರಿಂದ ನಮಗೆ ಈಗಿನ ಕಾಲದಲ್ಲಿ ನಮಗೆ ಅದು ಅರಿವಾಯಿತು. ಅಶೋಕನು ಕಳಿಂಗ ಯುದ್ಧ ಮಾಡಿದ್ದ, ಅವನ ಮನ ಪರಿವರ್ತನೆ ಆಯಿತು. ಇದೆಲ್ಲ ನಮಗೆ ವಿಚಾರಗಳು ಗೊತ್ತಾಗೋದು ಯಾವ ಆಧಾರದಿಂದ ಅಂತ ಹೇಳಿದರೆ, ಕಳಿಂಗ ಶಾಸನದ ಆಧಾರದ ಮೂಲಕ ನಮಗೆ ಇವೆಲ್ಲ ವಿಚಾರಗಳು ಗೊತ್ತಾಗಿರುವಂಥದ್ದು. ಇನ್ನು ಮೌರ್ಯರ ಆಡಳಿತ. ಮೌರ್ಯರ ಆಡಳಿತ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಮೌರ್ಯರ ಆಡಳಿತವನ್ನು ವಿವರಿಸಿ ಎನ್ನುವಂಥದ್ದು. ಮೌರ್ಯರ ಸಾಮ್ರಾಜ್ಯದ ಬುನಾದಿಯನ್ನು ಹಾಕಿದಂಥದ್ದು ಚಂದ್ರಗುಪ್ತ ಮೌರ್ಯನು. ಅವನೊಬ್ಬ ಶ್ರೇಷ್ಠ ವೀರ ಮಾತ್ರವಲ್ಲದೆ ಉತ್ತಮ ಆಡಳಿತಕಾರನಾಗಿದ್ದ. ಈತನು ವೈಜ್ಞಾನಿಕ ತತ್ವಗಳನ್ನಾಧರಿಸಿ ಕ್ರಮಬದ್ಧವಾದ ಆಡಳಿತ ವ್ಯವಸ್ಥೆಯನ್ನು ಕೂಡ ಪರಿಚಯಿಸಿದನು. ಇಂದಿಗೂ ಆತನು ಪರಿಚಯಿಸಿದ ಆಡಳಿತ ವ್ಯವಸ್ಥೆಯು ಭಾರತದ ಆಡಳಿತ ವ್ಯವಸ್ಥೆಯ ಮಾದರಿಯಾಗಿದೆ. ಸಮತೆ ಮತ್ತು ದಕ್ಷತೆಗಳು ಮೌರ್ಯರ ಆಡಳಿತದ ಲಕ್ಷಣಗಳಾಗಿದ್ದವು. ರಾಜನು ಆಡಳಿತದ ಕೇಂದ್ರಬಿಂದುವಾದರೂ ಮೌರ್ಯ ದೊರೆಗಳು ಅಧಿಕಾರವನ್ನು ತಮ್ಮಲ್ಲಿ ಕೇಂದ್ರೀಕರಿಸಿಕೊಂಡಿರಲಿಲ್ಲ. ಆಡಳಿತವನ್ನು ದಕ್ಷತೆಯಿಂದ ಮತ್ತು ಸರಾಗವಾಗಿ ನಡೆಸಲು ಅನೇಕ ಮಂತ್ರಿಗಳನ್ನು, ಅಧಿಕಾರಿಗಳನ್ನು ನೇಮಕ ಮಾಡ್ತಾಯಿದ್ರು. ಮೌರ್ಯರ ಆಡಳಿತವನ್ನು ಅನೇಕ ಘಟಕಗಳಲ್ಲಿ ಕೂಡ ವಿಂಗಡಿಸಬಹುದು. ಅದನ್ನು ಆ ಪಾಯಿಂಟ್ಸ್ಗಳೇನೆಲ್ಲ ಇದೆ ಅಂತ ಹೇಳಿದರೆ, 1 ಕೇಂದ್ರ ಆಡಳಿತ, 2 ಪ್ರಾಂತ್ಯಗಳ ಆಡಳಿತ, 3 ಸ್ಥಳೀಯ ಆಡಳಿತ, 4 ನ್ಯಾಯಾಡಳಿತ, 5 ಕಂದಾಯ ಆಡಳಿತ, 6 ಸೈನಿಕ ಆಡಳಿತ. ಒಟ್ಟು 6 ಆಡಳಿತವನ್ನು ನಾವು ಬೇರೆ ಬೇರೆ ಆಡಳಿತವನ್ನು ವಿವರಿಸ್ತಾ ಹೋಗಬೇಕು. ಮೊದಲನೇದಾಗಿ ಕೇಂದ್ರಾಡಳಿತ. ಕೇಂದ್ರಾಡಳಿತದಲ್ಲಿ ಮಂತ್ರಿ ಪರಿಷತ್ತು ಮತ್ತು ಮಂತ್ರಿಮಂಡಲ, ಗೂಢಾಚಾರ ಪದ್ಧತಿ, 2 ಪಾಯಿಂಟ್ಸ್ಗಳನ್ನು ನಾವು ಅದರಲ್ಲಿ ಕಾಣ್ಬೋದು. ಕೇಂದ್ರ ಆಡಳಿತದಲ್ಲಿ ಕೇಂದ್ರಾಡಳಿತ ಮಾಡೋದು ಯಾರು? ಅಲ್ಲಿ ರಾಜನೇ ಮುಖ್ಯಸ್ಥ, ಅವನೇ ಎಲ್ಲವನ್ನು ನೋಡ್ಕೊಳ್ಳುವಂಥದ್ದು. ರಾಜನು ಅತ್ಯುನ್ನತ ಅಧಿಕಾರಿ, ಅಪರಿಮಿತವಾದ ಅಧಿಕಾರವನ್ನು ರಾಜನೇ ಹೊಂದಿರ್ತಾನೆ. ರಾಜನು ಮಂತ್ರಿಗಳನ್ನು ಹಾಗೆ ಇತರ ಅಧಿಕಾರಿಗಳನ್ನು ನೇಮಕ ಮಾಡುವ ಅಧಿಕಾರವನ್ನು ರಾಜನೇ ಹೊಂದಿರ್ತಾನೆ. ರಾಜನು ತನ್ನ ಸೇನೆಯ ಮುಖ್ಯ ಸೇನಾಧಿಪತಿಗಳನ್ನು, ಮುಖ್ಯ ಸೇನಾಧಿಪತಿಯಾಗಿ ಇರುವವನು ರಾಜ.
ರಾಜನು ತನ್ನ ಸೇನೆಯ ಮುಖ್ಯ ಸೇನಾಧಿಪತಿ. ನ್ಯಾಯ ತೀರ್ಮಾನದಲ್ಲಿ ರಾಜನೇ ಪರಮಾಧಿಕಾರ. ರಾಜನ ಆಜ್ಞೆಗಳನ್ನು ಕಾನೂನುಗಳಂತೆ ಪಾಲಿಸಬೇಕಾಗಿತ್ತು ಹೊರತು ಅವನ ಆಜ್ಞೆಯನ್ನು ತಿರಸ್ಕರಿಸುವ ಹಾಗಿರಲಿಲ್ಲ. ರಾಜನು ರೂಢಿಯಂತೆ ಆಳ್ವಿಕೆ ನಡೆಸುತ್ತಿದ್ದನಾದರೂ ಮಂತ್ರಿ ಪರಿಷತ್ತಿನ ಸಲಹೆಗಳನ್ನು ಕೂಡ ಕೇಳ್ತಾ ಇದ್ದ. ರಾಜ ಎಲ್ಲದಕ್ಕೂ ಅವನು ಅಧಿಕಾರಿ, ಸೈನ್ಯಕ್ಕೂ ಕೂಡ ಅವನೇ ಅಧಿಕಾರಿ, ನ್ಯಾಯಕ್ಕೂ ಕೂಡ ಅವನೇ ಅಧಿಕಾರಿ. ಅಲ್ಲದೆ ಮಂತ್ರಿಗಳನ್ನು ನೇಮಕ ಮಾಡ್ತಾ ಇದ್ದ ಹಾಗೂ ನೇಮಕ ಮಾಡುವ ಅಧಿಕಾರವನ್ನು ಅವನೇ ಹೊಂದಿರ್ತಾ ಇದ್ದ. ಎಲ್ಲದಕ್ಕೂ ಕೂಡ ಅವನೇ ಅತ್ಯುನ್ನತ ಅಧಿಕಾರಿಯಾಗಿದ್ದ. ಎರಡು ರೀತಿ ಮಂತ್ರಿ ಪರಿಷತ್ತು, ಮಂತ್ರಿಮಂಡಲವನ್ನು ಅವನು ರಚನೆ ಮಾಡ್ತಾ ಇದ್ದ. ಅದರ ಜೊತೆಗೆ ಗೂಢಾಚಾರ ಪದ್ಧತಿ ಕೂಡ ಇತ್ತು. ಮಂತ್ರಿಮಂಡಲದಲ್ಲಿ 18 ಮಂತ್ರಿಗಳನ್ನು ನೇಮಕ ಮಾಡ್ತಾರೆ. ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆ ಜನರು, 18 ಮಂತ್ರಿಗಳು ಪದನಾಮ ಮತ್ತು ಅವರು ನಿರ್ವಹಿಸುತ್ತಿದ್ದ ವಿಚಾರಗಳಿತ್ತು. ಬೇರೆ ಬೇರೆ ಕೆಲಸಗಳು, 18 ಕೆಲಸ ಇತ್ತು. 18 ಮಂತ್ರಿಗಳು ಅಂದರೆ ಮಂತ್ರಿ, ಸೇನಾಪತಿ, ಪುರೋಹಿತ, ಯುವರಾಜ, ಈ ರೀತಿ 18 ಮಂತ್ರಿಗಳಲ್ಲದೆ 27 ವಿಭಾಗಗಳಾಗಿ ಅದನ್ನು ವಿಂಗಡಣೆ ಕೂಡ ಮಾಡ್ತಾರೆ. ಗೂಢಾಚಾರ ಪದ್ಧತಿ ಇತ್ತು. ಗೂಢಾಚಾರ ಪದ್ಧತಿ ಮೌರ್ಯರ ಆಡಳಿತದ ಒಂದು ಪ್ರಮುಖ ಭಾಗವಾಯಿತು. ಚಂದ್ರಗುಪ್ತ ಮೌರ್ಯನು ಬಹಳ ದೊಡ್ಡ, ಪ್ರಬಲವಾದ, ದಕ್ಷ ಗೂಢಾಚಾರ ವ್ಯವಸ್ಥೆಯನ್ನು ಕೂಡ ಹೊಂದಿದ್ದನು. ಗೂಢಾಚಾರವನ್ನು ರಾಜನೇ ನೇಮಕ ಮಾಡ್ತಾ ಇದ್ದನು. ಇದರ ಮುಖ್ಯ ಕರ್ತವ್ಯವೆಂದರೆ ಅಧಿಕಾರಿಗಳ ಚಲನವಲನಗಳನ್ನು ಗಮನಿಸಿ ರಾಜನಿಗೆ ವರದಿಯನ್ನು ಸಲ್ಲಿಸಬೇಕಾಗಿತ್ತು. ಕೌಟಿಲ್ಯ ಮತ್ತು ಮೆಗಸ್ತನಿಸ್ನ ಬರವಣಿಗೆಗಳು ಚಂದ್ರಗುಪ್ತ ಮೌರ್ಯನ ಗೂಢಾಚಾರ ಪದ್ಧತಿ ವ್ಯವಸ್ಥೆಯಾಗಿದ್ದು ಸಾಮ್ರಾಜ್ಯದ ಉದ್ದಗಲಕ್ಕೂ ಉತ್ತಮ ಜಾಲವನ್ನು ಹೊಂದಿತ್ತು ಎಂದು ಹೇಳಿದ್ದಾರೆ. ಇನ್ನು ಎರಡನೇ ಮುಖ್ಯ ಒಂದು ಆಡಳಿತ ಪ್ರಾಂತೀಯ ಆಡಳಿತ. ಈ ಪ್ರಾಂತೀಯ ಆಡಳಿತದಲ್ಲಿ ಮೌರ್ಯ ಸಾಮ್ರಾಜ್ಯ ಬಹಳ ವಿಶಾಲವಾಗಿದ್ದರಿಂದ ಅದನ್ನು ಒಬ್ಬನೇ ರಾಜ ಮಾತ್ರ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೆ ಅದನ್ನೇನು ಮಾಡ್ತಾಯಿದ್ರು, ಈ ಪ್ರಾಂತೀಯ ಆಡಳಿತವನ್ನು 4 ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮಾಡಲಾಯಿತು. ಪ್ರತಿಯೊಂದು ಪ್ರಾಂತ್ಯವೂ ಕೂಡ ತನ್ನದೇ ಆದ ರಾಜಧಾನಿಯನ್ನು ಕೂಡ ಹೊಂದಿತ್ತು. ಒಂದು ಪ್ರಾಚ್ಯ ಮಗಧ ಪ್ರಾಂತ್ಯ, ಈ ಪ್ರಾಂತ್ಯದ ರಾಜಧಾನಿ ಪಾಟಲಿಪುತ್ರ. 2 ಉತ್ತರಾಪಥ ವಾಯುವ್ಯ ಪ್ರಾಂತ್ಯ, ತಕ್ಷಶಿಲೆ ಈ ಪ್ರಾಂತ್ಯದ ರಾಜಧಾನಿ. 3 ಆವಂತಿ ಪಥ ಪಶ್ಚಿಮ ಪ್ರಾಂತ್ಯ, ಪ್ರಾಂತ್ಯದ ರಾಜಧಾನಿ ಉಜ್ಜಯಿನಿ. 4 ದಕ್ಷಿಣದ ಪಥ, ದಕ್ಷಿಣ ಪ್ರಾಂತ್ಯ, ಬಹುಶಃ ಇಡೀ ದಕ್ಷಿಣ ಭಾರತ ಈ ಪ್ರಾಂತ್ಯವಾಗಿತ್ತು. ಸುವರ್ಣಗಿರಿ ಈ ಪ್ರಾಂತ್ಯದ ರಾಜಧಾನಿ. ಈ ಪ್ರಾಂತ್ಯ ಸಹ ಗವರ್ನರ್ನ ಆಡಳಿತಕ್ಕೊಳಪಟ್ಟಿತ್ತು. ಪ್ರಾಂತೀಯ ಗವರ್ನರ್ಗಳನ್ನು ಕುಮಾರ ಅಂತ ಕರೀತಾ ಇದ್ದರು. ಸಾಮಾನ್ಯವಾಗಿ ಈ ಕುಮಾರರು ಅಥವಾ ಗವರ್ನರ್ಗಳು ರಾಜನ ಹತ್ತಿರದ ಸಂಬಂಧಿಗಳೇ ಆಗಿರ್ತಾ ಇದ್ದರು. ಅಂದರೆ ಅವರ ಮಕ್ಕಳಾಗಿರ್ಬೋದು, ಅವರ ತಂಗಿಯ ಮಕ್ಕಳಾಗಿರ್ಬೋದು, ಅಣ್ಣನ ಮಕ್ಕಳ, ಈ ರೀತಿ ಅವರ ಹತ್ತಿರ ಸಂಬಂಧಿಯೇ ಕುಮಾರರು ಅಥವಾ ಗವರ್ನರ್. ಈ ಪ್ರಾಂತೀಯ ಗವರ್ನರ್ಗೆ ಸಹಾಯ ಮಾಡುವ ಅನೇಕ ಅಧಿಕಾರಿಗಳು ಕೂಡ ಇರ್ತಾಯಿದ್ರು. ಅವರೆಲ್ಲರಿಗೂ ಕೂಡ ಸರಕಾರವೇ ವೇತನವನ್ನು ಕೂಡ ಕೊಡ್ತಾಯಿತ್ತು. ಇನ್ನು ಮೂರನೇ ಆಡಳಿತ ಸ್ಥಳೀಯ ಆಡಳಿತ.
ಸ್ಥಳೀಯ ಆಡಳಿತವನ್ನು ಮುಖ್ಯವಾಗಿ ಎರಡು ವಿಭಾಗಗಳಾಗಿ ಮಾಡಲಾಯಿತು. ಒಂದು ಮುನ್ಸಿಪಲ್ ಆಡಳಿತ, ಮತ್ತೊಂದು ಗ್ರಾಮಾಡಳಿತ. ಮುನ್ಸಿಪಲ್ ಆಡಳಿತ ಅಂದರೆ ನಗರಾಡಳಿತ. ಚಂದ್ರಗುಪ್ತ ಮೌರ್ಯನ ಮುನ್ಸಿಪಲ್ ಆಡಳಿತ ತನ್ನ ನೈಜತೆ ಮತ್ತು ನಿರ್ದಿಷ್ಟ ಗುಣಗಳಿಂದ ಭಾರತದ ಇತಿಹಾಸದಲ್ಲಿ ವಿಶೇಷವಾದ ಸ್ಥಾನ ಪಡೆದಿದೆ. ಮೌರ್ಯರ ಮುನ್ಸಿಪಲ್ ಆಡಳಿತದ ಬಗ್ಗೆ ಮೆಗಸ್ತನಿಸ್ನ ಇಂಡಿಕಾ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರ ಹೆಚ್ಚಿನ ಬೆಳಕನ್ನು ಕೂಡ ಚೆಲ್ತದೆ. ನಗರದ ಮುಖ್ಯಸ್ಥನನ್ನು ನಗರಾಧ್ಯಕ್ಷನೆಂದು ಕರೆಯಲಾಗ್ತಾ ಇತ್ತು. ನಗರಾಡಳಿತವು 30 ಸದಸ್ಯರಿಂದ ಕೂಡಿದ ಒಂದು ಮಂಡಲದ ಮೂಲಕ ನಡೀತಾ ಇತ್ತು. ಈ ಮಂಡಲವನ್ನು 6 ಸಮಿತಿಗಳಾಗಿ ವಿಂಗಡಿಸಲಾಗ್ತಾ ಇತ್ತು. ಒಂದೊಂದು ಸಮಿತಿಯಲ್ಲಿಯೂ ಕೂಡ 5 ಜನ ಸದಸ್ಯರಿದ್ದರು. ಹಾಗೆ 6 ಸಮಿತಿಗಳ ಕಾರ್ಯ ಕೂಡ ಇತ್ತು. ಅದರಲ್ಲಿ ನಗರಾಡಳಿತದಲ್ಲಿ ಬರುವಂತಹ ವಿಷಯಗಳು ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ. ಕೈಗಾರಿಕೆ ಮತ್ತು ಕರಕುಶಲ ಕಲೆಗಳ ಸಮಿತಿ. 2 ವಿದೇಶಿಯರ ಸಮಿತಿ, ಜನಗಣತಿ ಸಮಿತಿ, ತೂಕ ಮತ್ತು ಅಳತೆಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ತೆರಿಗೆ ಸಮಿತಿ. ಎರಡನೇದು ಗ್ರಾಮಾಡಳಿತ. ಗ್ರಾಮಾಡಳಿತ ಎನ್ನುವಂಥದ್ದು ಹಳ್ಳಿಗೆ ಸಂಬಂಧಿಸಿದ್ದು. ಹಳ್ಳಿಗಳು ಆಡಳಿತದ ಸಣ್ಣ ಘಟಕಗಳಾಗಿದ್ದವು. ಮೌರ್ಯರ ದೊರೆಗಳು ಹಳ್ಳಿಗರ ಸಹಾಯವಿಲ್ಲದೆ ಉತ್ತಮವಾಗಿ ಆಡಳಿತವನ್ನು ನಡೆಸಲು ಸಾಧ್ಯವಿಲ್ಲ ಎಂಬುದು ಗೊತ್ತಿತ್ತು. ಹಳ್ಳಿಗಳ ಅಭಿವೃದ್ಧಿಯನ್ನು ನೋಡಿಕೊಳ್ಳಲು ಗ್ರಾಮ ಪಂಚಾಯಿತಿಗಳನ್ನು ರಚಿಸಲಾಯಿತು. ಗ್ರಾಮದ ಮುಖ್ಯಸ್ಥನನ್ನು ಗ್ರಾಮಿಕ ಎಂದು ಕರೆಯಲಾಯಿತು. ಗ್ರಾಮಿಕ ಮತ್ತು ಗ್ರಾಮದ ಹಿರಿಯರು ಅನುಭವಸ್ಥರು ಕೂಡ ಆಗಿದ್ದರು. ಇವರೆಲ್ಲರೂ ಸೇರಿ ಸರಕಾರದಿಂದ ಯಾವುದೇ ವೇತನವನ್ನು ಪಡೆಯುತ್ತಿರಲಿಲ್ಲ. ಗ್ರಾಮದಲ್ಲಿರೋ ಒಂದು ಅಧಿಕಾರಿಗೆ ಯಾವುದೇ ವೇತನ ಇರಲಿಲ್ಲ. ಗ್ರಾಮ ಪಂಚಾಯಿತಿ ಗ್ರಾಮ ಚುನಾಯಿತ ಅಧಿಕಾರಿಯಾಗಿದ್ದನು. ಗ್ರಾಮಿಕನಿಗೆ ಸಹಾಯ ಮಾಡಲು ಗ್ರಾಮ ಸಭೆಯನ್ನು ಕೂಡ ರಚನೆ ಮಾಡಲಾಯಿತು. ಇಲ್ಲಿರುವಂಥ ಬೇರೆ ಬೇರೆ ಸಮಿತಿಗಳು ನಗರಾಡಳಿತದಲ್ಲಿ ಅವರು ಮಾಡಿರುವಂಥದ್ದು. ಕೈಗಾರಿಕೆ ಮತ್ತು ಕರಕುಶಲ ಕಲೆಗಳ ಸಮಿತಿ ಎನ್ನುವಂಥದ್ದು ಕೈಗಾರಿಕೆಗಳು ಕಾರ್ಮಿಕರ ಕೂಲಿಗಳನ್ನು ನಿರ್ಧರಿಸುವುದು, ಕೈಗಾರಿಕೆಗಳಲ್ಲಿ ಯಾವ ಪ್ರಮಾಣದಲ್ಲಿ ಯಾವ ಗುಣಮಟ್ಟದ ಕಚ್ಚಾ ವಸ್ತುಗಳನ್ನು ಬಳಸಬೇಕು ಎನ್ನುವಂಥದ್ದು ಈ ಸಮಿತಿ ತಿಳಿಸ್ತಾ ಇತ್ತು. ಇನ್ನು ವಿದೇಶಿ ಸಮಿತಿ ಏನು ವ್ಯವಹಾರ ಮಾಡ್ತಾ ಇತ್ತು ಅಂದರೆ, ವ್ಯಾಪಾರ ವ್ಯವಹಾರಕ್ಕಾಗಿ ಭಾರತಕ್ಕೆ ಬರುತ್ತಿದ್ದ ವಿದೇಶಿಯರನ್ನು ಗಮನಿಸುವುದು ಈ ಸಮಿತಿಯ ಕರ್ತವ್ಯ. ವಿದೇಶಿಯರಿಗೆ ವಸತಿ, ಊಟೋಪಚಾರಗಳನ್ನು ಒದಗಿಸುವುದು ಅದೆಲ್ಲ ಕೂಡ ಅವರು ನೋಡಿಕೊಳ್ಳಬೇಕಾಗಿತ್ತು. ಜನಗಣತಿ ಸಮಿತಿ ಜನನ ಮರಣಗಳ ಲೆಕ್ಕವನ್ನು ಇಡುವುದು ಈ ಸಮಿತಿಯ ಜವಾಬ್ದಾರಿಯಾಗಿತ್ತು. ಇದರಿಂದ ಈ ಕಾಲದಲ್ಲಿ ಜನಸಂಖ್ಯೆ ಎಷ್ಟಿತ್ತು ಎಂಬುದು ಕೂಡ ಅಂದಾಜು ಮಾಡಲು ಸಾಧ್ಯವಾಗ್ತಾ ಇತ್ತು. ತೂಕ ಮತ್ತು ಅಳತೆಗಳ ಸಮಿತಿ ವರ್ತಕರು ತೂಕ ಮತ್ತು ಅಳತೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡುತ್ತಿದ್ದಾರೆ ಎಂಬುದನ್ನು ವೀಕ್ಷಿಸುವುದೇ ಈ ಸಮಿತಿಯ ಕರ್ತವ್ಯ. ಅಷ್ಟೇ ಅಲ್ಲದೆ ವರ್ತಕರು ಸಾಮಾನು ಸರಬರಾಜುಗಳನ್ನು ಹೇಗೆ ಕಾರ್ಯ ಮತ್ತು ಹೇಗೆ ಕ್ರಯ ಮತ್ತು ವಿಕ್ರಯಿಸ್ತಾರೆ ಎಂಬುದು ಕೂಡ ಗಮನಿಸಬೇಕಾಗಿತ್ತು. ತೂಕ ಮತ್ತು ಅಳತೆಗಳಲ್ಲಿ ಮೋಸ ಮಾಡಿದವರಿಗೆ ಕ್ರೂರವಾದ ಶಿಕ್ಷೆಯನ್ನು ಕೂಡ ನೀಡಲಾಗ್ತಾ ಇತ್ತು. ಸಿದ್ಧಪಡಿಸಿದ ವಸ್ತುಗಳ ಸಮಿತಿ ಸಿದ್ಧಪಡಿಸಿದ ವಸ್ತುಗಳ ವಹಿವಾಟನ್ನು ನೋಡಿಕೊಳ್ಳಲೆಂದೇ ಪ್ರತ್ಯೇಕವಾದ ಸಮಿತಿಯನ್ನು ರಚಿಸಲಾಯಿತು. ಸಿದ್ಧಪಡಿಸಿದ ವಸ್ತುಗಳ ಗುಣಮಟ್ಟವನ್ನು ಈ ಸಮಿತಿ ನೋಡಿಕೊಳ್ತಾ ಇತ್ತು. ಇನ್ನು ತೆರಿಗೆ ಸಮಿತಿ. ಮಾರಾಟವಾದ ವಸ್ತುಗಳ ಮೇಲೆ ತೆರಿಗೆ ವಸೂಲು ಮಾಡುವುದು ಈ ಸಮಿತಿಯ ಕರ್ತವ್ಯ ಆಗಿತ್ತು. ಮಾರಾಟವಾದ ವಸ್ತುಗಳ ಮೇಲೆ 10%ರಷ್ಟು ರಿಯಾಯಿತಿಯನ್ನು ಕೂಡ ನೀಡುವುದು ಈ ಹಕ್ಕನ್ನು ಸಮಿತಿ ಹೊಂದಿತ್ತು. ಗ್ರಾಮಾಡಳಿತದಲ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟದ್ದು ಅದು ಮುಖ್ಯಸ್ಥನು ಗ್ರಾಮ ಪಂಚಾಯಿತಿಯನ್ನು ಮಾಡುವುದರ ಮೂಲಕ ಮಾಡುವುದು. ಇಲ್ಲಿ ಯಾವುದೇ ಸರಕಾರದ ಸಂಬಳ ಅವರಿಗೆ ಇರಲಿಲ್ಲ. ಇನ್ನು ಒಂದು ಕೇಂದ್ರಾಡಳಿತ, ಪ್ರಾಂತೀಯ ಆಡಳಿತ, 3 ಸ್ಥಳೀಯ ಆಡಳಿತ, ಇನ್ನು ನಾಲ್ಕನೇದು ನ್ಯಾಯ ಆಡಳಿತ. 3 ಸ್ಥಳೀಯ ಆಡಳಿತ, ನ್ಯಾಯ ಆಡಳಿತ. ನ್ಯಾಯ ಆಡಳಿತದಲ್ಲಿ ಮೌರ್ಯರ ನ್ಯಾಯಾಡಳಿತ ವಿವರವನ್ನು ತಿಳಿಯಲು ಮೆಗಸ್ತನಿಸ್ನ ಬರಹ, ಕೌಟಿಲ್ಯನ ಅರ್ಥಶಾಸ್ತ್ರಗಳು ನಮಗೆ ಅಲ್ಲಿ ಗೊತ್ತಾಗ್ತದೆ. ಮೌರ್ಯರ ಕಾಲದಲ್ಲಿ 2 ಬಗೆಯ ನ್ಯಾಯಾಲಯಗಳಿದ್ದವು. ಧರ್ಮಸ್ಥೀಯ ಎಂದರೆ ಸಿವಿಲ್ ನ್ಯಾಯಾಲಯ, ಕಂಟಕಶೋಧ ಎಂದರೆ ಕ್ರಿಮಿನಲ್ ನ್ಯಾಯಾಲಯ. ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರನ್ನು ವ್ಯವಹಾರಿಕ ಎಂದು, ಕ್ರಿಮಿನಲ್ ನ್ಯಾಯಾಲಯದ ನ್ಯಾಯಾಧೀಶರನ್ನು ಪ್ರದೇಷ್ಟ ಎಂದು ಕೂಡ ಕರೆಯಲಾಗ್ತಾ ಇತ್ತು. ಈ ನ್ಯಾಯಾಲಯಗಳಲ್ಲದೆ ಪಟ್ಟಣ, ಜಿಲ್ಲೆಗಳಲ್ಲಿ ವಿಶೇಷ ನ್ಯಾಯಾಲಯಗಳು ಕೂಡ ಇದ್ದವು. ಪಟ್ಟಣಗಳ ನ್ಯಾಯಾಧೀಶರನ್ನು ಮಹಾಮಾತ್ರರೆಂದು, ಜಿಲ್ಲೆಗಳ ನ್ಯಾಯಾಧೀಶರನ್ನು ರಾಜುಕರೆಂದು ಕರೆಯಲಾಗ್ತಾ ಇತ್ತು. ಗ್ರಾಮಗಳಲ್ಲಿ ಪಂಚರು ಎಂದು ಕರೆಯಲಾಗ್ತಾ ಇದ್ದ ಹಿರಿಯರು ನ್ಯಾಯ ತೀರ್ಮಾನ ಮಾಡುವ ಹೊಣೆಗಾರಿಕೆಯನ್ನು ಕೂಡ ಹೊತ್ತಿದ್ದರು. ಅವರು ಮೊಕದ್ದಮೆಗಳನ್ನು ಆಲಿಸಿ ತೀರ್ಮಾನವನ್ನು ಕೊಡ್ತಾ ಇದ್ದರು. ರಾಜನು ನ್ಯಾಯಾಂಗದ ಸರ್ವೋನ್ನತ ಅಧಿಕಾರಿಯಾಗಿದ್ದು ನ್ಯಾಯಾಡಳಿತದ ಮೇಲ್ವಿಚಾರಣೆಯನ್ನು ಕೂಡ ಮಾಡ್ತಾಯಿದ್ರು. ಶಿಕ್ಷೆಗಳು ಬಲು ಕ್ರೂರವಾಗಿತ್ತು. ಅಂಗಗಳನ್ನು ಕತ್ತರಿಸುವುದು, ಗಲ್ಲಿಗೇರಿಸುವುದು ಆ ಕಾಲದ ಸಾಮಾನ್ಯ ಶಿಕ್ಷೆ. ಇನ್ನು ಕಂದಾಯ ಆಡಳಿತ. ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯವಾಗಿತ್ತು. ಭೂಕಂದಾಯವನ್ನು ಭಾಗ ಎಂದು ಕರೆಯಲಾಗ್ತಾ ಇತ್ತು. ಭೂಮಿಯ ಫಲವತ್ತತೆಯ ಆಧಾರದ ಮೇಲೆ ಭೂಕಂದಾಯವನ್ನು ನಿಗದಿಪಡಿಸಲಾಗ್ತಾ ಇತ್ತು. ಇದರೊಂದಿಗೆ ಅರಣ್ಯ ತೆರಿಗೆ, ರಫ್ತಿನ ಮೇಲಿನ ತೆರಿಗೆ, ಗಣಿಗಳಿಂದ ಬರುತ್ತಿದ್ದ ತೆರಿಗೆ, ವಾರಸುದಾರರಿಲ್ಲದ ಆಸ್ತಿಗಳು ಇವುಗಳು ರಾಜ್ಯದ ಇನ್ನಿತರ ಆದಾಯಗಳಾಗಿದ್ದವು. ಸೈನಿಕ ಆಡಳಿತ. ಸೈನಿಕ ಆಡಳಿತ ಯಾವ ರೀತಿ ಇತ್ತು? ಚಂದ್ರಗುಪ್ತ ಮೌರ್ಯನು ದೊಡ್ಡ ಪ್ರಮಾಣದ ಹಾಗೂ ದಕ್ಷ ಸೈನಿಕರಿಂದ ಕೂಡಿದ ಸೈನ್ಯವನ್ನು ವ್ಯವಸ್ಥೆಗೊಳಿಸಿದ್ದನು. ಸಾಮ್ರಾಜ್ಯದ ವಿಸ್ತರಣೆ ಮತ್ತು ರಕ್ಷಣೆಗಾಗಿ ದಕ್ಷ ಸೈನ್ಯದ ಅವಶ್ಯಕತೆ ಬಹಳವಾಗಿತ್ತು. ಈತನ ಸೈನ್ಯ 60,000 ಪದಾತಿ ದಳವನ್ನು, 30,000 ಅಶ್ವದಳವನ್ನು, 9,000 ಆನೆಗಳನ್ನು, 8,000 ರಥಗಳನ್ನು ಹೊಂದಿದ್ದವು. ಇಂತಹ ದೊಡ್ಡ ಸೈನ್ಯವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲು 30 ಸದಸ್ಯರನ್ನು ಒಳಗೊಂಡಂತಹ ಪ್ರತ್ಯೇಕವಾದ ವಿಭಾಗವನ್ನು ಚಂದ್ರಗುಪ್ತ ಮೌರ್ಯನು ಸ್ಥಾಪಿಸಿದ್ದನು. ಈ ವಿಭಾಗವನ್ನು ಮತ್ತೆ 6 ಸಮಿತಿಗಳಾಗಿ ವಿಭಜಿಸಿ ಪ್ರತಿ ಸಮಿತಿಯ 5 ಸದಸ್ಯರು ಇದ್ದರು ಅದರಲ್ಲಿ.
ಈ ಸಮಿತಿ ಅಂದರೆ ನೌಕಾ ಸಮಿತಿ, ಪದಾತಿದಳ ಸಮಿತಿ, ಅಶ್ವದಳ ಸಮಿತಿ, ಗಜದಳ ಸಮಿತಿ, ರಥ ಸಮಿತಿ ಮತ್ತು ಸಾಗಣೆ ಸಮಿತಿ. ಕತ್ತಿ, ಗುರಾಣಿ, ಖಡ್ಗ ಮೊದಲಾದ ಶಸ್ತ್ರಾಸ್ತ್ರಗಳನ್ನು ಸೈನಿಕರು ಇಟ್ಟುಕೊಂಡು ಯುದ್ಧವನ್ನು ಮಾಡ್ತಾಯಿದ್ರು. ಈ ಶಸ್ತ್ರಾಸ್ತ್ರಗಳನ್ನು ವಿವಿಧ ಕಾರ್ಖಾನೆಗಳಲ್ಲಿ ಸಿದ್ಧಪಡಿಸಿಕೊಳ್ಳಲಾಗ್ತಾ ಇತ್ತು. ಇನ್ನು ಏಳನೇ ಆಡಳಿತ ಅಶೋಕನ ಆಡಳಿತ. ಅದರಲ್ಲಿ ಅಶೋಕ ರಾಜಪ್ರಭುತ್ವ ಮಾದರಿಯ ಸರಕಾರವನ್ನು ಬೆಂಬಲಿಸಿದನಾದರೂ ಕೂಡ ಕಳಿಂಗ ಯುದ್ಧದ ನಂತರ ಕೆಲವು ಮಾರ್ಪಾಡುಗಳನ್ನು ಅವನು. ಇವಿಷ್ಟು ಮೌರ್ಯರ ಆಡಳಿತಗಳು. ಮತ್ತೊಮ್ಮೆ ಅದರ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಮೌರ್ಯರ ಆಡಳಿತಗಳಲ್ಲಿ ಮುಖ್ಯವಾಗಿ ಕೇಂದ್ರಾಡಳಿತ ಪದ್ಧತಿ, ಪ್ರಾಂತ್ಯಗಳ ಆಡಳಿತ, ಸ್ಥಳೀಯ ಆಡಳಿತ, ನ್ಯಾಯಾಡಳಿತ, ಕಂದಾಯ ಆಡಳಿತ, ಸೈನಿಕ ಆಡಳಿತ ಇರುವಂಥದ್ದು. ಕೇಂದ್ರಾಡಳಿತದಲ್ಲಿ ರಾಜ, ಮಂತ್ರಿ ಪರಿಷತ್ತು ಮತ್ತು ಮಂತ್ರಿಮಂಡಲ, ಗೂಢಾಚಾರ ಪದ್ಧತಿ. ಪ್ರಾಂತೀಯ ಆಡಳಿತದಲ್ಲಿ ಎರಡು ವಿಧ. ಆ ಪ್ರಾಂತೀಯ ಆಡಳಿತದಲ್ಲಿ ಅವರು 4 ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿರುವಂಥದ್ದನ್ನು ಕಾಣ್ಬೋದು. ಸ್ಥಳೀಯ ಆಡಳಿತದಲ್ಲಿ ಎರಡು ವಿಧ, ನಗರಾಡಳಿತ ಮತ್ತು ಗ್ರಾಮೀಣ ಆಡಳಿತ, ಮುನ್ಸಿಪಲ್ ಆಡಳಿತ. ನಗರಾಡಳಿತದಲ್ಲಿ ಮತ್ತಿರುವಂತಹ ಪಾಯಿಂಟ್ಸ್ಗಳು ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ, ವಿದೇಶಿಯರ ಸಮಿತಿ, ಜನಗಣತಿ ಸಮಿತಿ, ತೂಕ ಮತ್ತು ಅಳತೆಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ತೆರಿಗೆ ಸಮಿತಿ, ಆಮೇಲೆ ಗ್ರಾಮಾಡಳಿತ. ನ್ಯಾಯಾಡಳಿತದಲ್ಲಿ ಸಿವಿಲ್ ನ್ಯಾಯಾಲಯ ಮತ್ತು ಕ್ರಿಮಿನಲ್ ನ್ಯಾಯಾಲಯ, ಕಂದಾಯ ಆಡಳಿತ, ಸೈನಿಕ ಆಡಳಿತ, ಅಶೋಕನ ಆಡಳಿತ. ಇವಿಷ್ಟು ಆಡಳಿತದಲ್ಲಿ ಬರುವಂಥದ್ದು. ವಾಸ್ತುಶಿಲ್ಪದಲ್ಲಿ ನೋಡಿದರೆ ರಾಜಭವನಗಳು, ಸ್ತೂಪಗಳು, ಸ್ತಂಭಗಳು, ತಳಪಾಯ, ದಿಂಡಿನ ಭಾಗ, ಬೋದಿಗೆ, ಗುಹೆಗಳು ಇವೆಲ್ಲ ಬರುವಂಥದ್ದು. ಇನ್ನು ಮೌರ್ಯರ ಅವನತಿಗೆ ಕಾರಣಗಳೇನು ಎನ್ನುವಂಥದ್ದು, ಮೌರ್ಯರ ಆಡಳಿತ ಹಾಗೆ ಮೌರ್ಯರ ಅವನತಿಗೆ ಕಾರಣಗಳೇನು ಎನ್ನುವ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಮೌರ್ಯರ ಅವನತಿಗೆ ಕಾರಣ ಏನು? 1, ಅಶೋಕನ ಅನಂತರ ಅಸಮರ್ಥ ಉತ್ತರಾಧಿಕಾರಿಗಳು. 2, ಆಸ್ಥಾನದ ಪಿತೂರಿ ಮತ್ತು ಒಳಸಂಚು. 3, ಬ್ರಾಹ್ಮಣರ ಪ್ರತಿರೋಧ. 4, ವಿಶಾಲ ಸಾಮ್ರಾಜ್ಯ. 5, ಬರಿದಾದ ರಾಜಬೊಕ್ಕಸ. 6, ವಾಯುವ್ಯ ಗಡಿ ಪ್ರದೇಶದ ದಾಳಿ. 7, ಬಲವಾದ ಸೈನ್ಯದ ಅಭಾವ. ಇವಿಷ್ಟು ಮೌರ್ಯರ ಅವನತಿಗೆ ಕಾರಣಗಳಾಗಿದೆ. 1, ಅಶೋಕನ ನಂತರದ ಅಸಮರ್ಥ ಉತ್ತರಾಧಿಕಾರ. ಅಂದರೆ ಅಶೋಕನ ನಂತರ ಅಶೋಕನಿಗೆ ಅನೇಕ ಮಕ್ಕಳಿದ್ದರೂ ಸಹ ಅವರಾರೂ ಕೂಡ ಅವನಷ್ಟು ಸಮರ್ಥರಾಗಿರಲಿಲ್ಲ. ಅಶೋಕನ ನಂತರ ಮೊಮ್ಮಗ ದಶರಥ ಆಳಿದ. ತದನಂತರ ಸಂಪ್ರತಿ ಅಧಿಕಾರಕ್ಕೆ ಬಂದ. ಇವನ ಮಗ ಶಾಲಿಶೋಕ ಉತ್ತರಾಧಿಕಾರಿಯಾದನು. ಇವರಾರೂ ಸಮರ್ಥ ರಾಜರಾಗಿರಲಿಲ್ಲ.
2, ಆಸ್ಥಾನದ ಪಿತೂರಿ ಮತ್ತು ಒಳಸಂಚು. ಮೌರ್ಯರ ಆಸ್ಥಾನದಲ್ಲಿ ಮೌರ್ಯರ ಅವನತಿಗೆ ಮುಖ್ಯ ಕಾರಣವು ಆಸ್ಥಾನದಲ್ಲಿ ಆಗ್ತಾ ಇದ್ದಂಥ ಪಿತೂರಿ ಆಗಿರ್ಬೋದು ಅಥವಾ ಆಸ್ಥಾನದಲ್ಲಿ ಮಾಡ್ತಾ ಇದ್ದಂಥ ಒಳಸಂಚುಗಳು. ಎರಡು ಬಣಗಳಿಗೂ ಶತ್ರುತ್ವ ಇತ್ತು. ಅಶೋಕನ ನಂತರ ಅಧಿಕಾರ ಸ್ವೀಕರಿಸಬೇಕಿತ್ತು, ಕುನಾಲ ಎನ್ನುವ ಅಧಿಕಾರ ಸ್ವೀಕರಿಸಬೇಕಿತ್ತು. ಆದರೆ ಮಲತಾಯಿಯ ಪಿತೂರಿಯಿಂದ ಕುನಾಲನ ಕಣ್ಣು ತೆಗೆಸಲಾಗಿತ್ತು. ಕಾಳಿದಾಸನ ಕೃತಿಗಳಲ್ಲಿ ಬೃಹದ್ರಥನ ಆಸ್ಥಾನದಲ್ಲಿ ಎರಡು ಬಣಗಳಿದ್ದವು ಎಂದು ತಿಳಿಯಬಹುದಾಗಿದೆ. ಇನ್ನು 3, ಬ್ರಾಹ್ಮಣರ ಪ್ರತಿರೋಧ. ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಅಶೋಕನ ಧಾರ್ಮಿಕ ಧೋರಣೆಗಳೇ ಕಾರಣ ಅಂತ ಹೇಳ್ಬೋದು. ಪ್ರೊಫೆಸರ್ ಹರಿಪ್ರಸಾದ್ ಶಾಸ್ತ್ರಿಯವರು ಅಭಿಪ್ರಾಯಪಟ್ಟಿರ್ತಾರೆ. ಅಶೋಕನು ಬೌದ್ಧ ಮತಾವಲಂಬಿಯಾಗಿದ್ದ, ಅದರ ಊರ್ಜಿತತೆಗೆ ಅಪಾರ ನೆರವು ಮತ್ತು ಆಶ್ರಯವನ್ನು ಕೂಡ ನೀಡಿದ್ದ. ವೈದಿಕ ಸಂಪ್ರದಾಯ ಆಚರಣೆಗಳಿಗೆ ವಿರುದ್ಧವಾಗಿ ಪ್ರಾಣಿ ಬಲಿಯನ್ನು ರದ್ದುಗೊಳಿಸಿದ್ದನು. ಜೊತೆಗೆ ಬ್ರಾಹ್ಮಣರು ಕೆಲವು ಸವಲತ್ತುಗಳನ್ನು ಕಳೆದುಕೊಂಡರು. ಆ ಕಾರಣಕ್ಕಾಗಿ ಅಶೋಕನ ಮರಣಾನಂತರ ಅವನ ಉತ್ತರಾಧಿಕಾರಿಗಳ ವಿರುದ್ಧ ಬ್ರಾಹ್ಮಣರು ಕೂಡ ದಂಗೆ ಎದ್ದರು. ಇನ್ನು ವಿಶಾಲ ಸಾಮ್ರಾಜ್ಯ. ಮೌರ್ಯರ ಅವನತಿಗೆ ಮುಖ್ಯ ಕಾರಣ ಮೌರ್ಯ ಸಾಮ್ರಾಜ್ಯವು ವಿಶಾಲವಾಗಿತ್ತು. ಆಧುನಿಕ ಸಾರಿಗೆ ಸಂಪರ್ಕವಿಲ್ಲದೆ ಆ ಕಾಲದಲ್ಲಿ ಸಾಮ್ರಾಜ್ಯದ ಎಲ್ಲ ಭಾಗದ ಆಗುಹೋಗುಗಳನ್ನು ಗಮನಿಸುವುದು ಸುಲಭವಾಗಿರಲಿಲ್ಲ. 5, ಬರಿದಾದ ರಾಜಬೊಕ್ಕಸ. ಅಶೋಕನು ಬೌದ್ಧ ಭಿಕ್ಷುಗಳಿಗೆ ನೀಡಿದ ಅಪಾರವಾದ ದೇಣಿಗೆಯಿಂದ ರಾಜಬೊಕ್ಕಸ ಬರಿದಾಗುವಂತೆ ಆಯಿತು. ಅಶೋಕ ಸಾಮ್ರಾಟನು ವಿಹಾರ, ಸೂಕ್ತ, ಸ್ತಂಭಗಳನ್ನು ಕಟ್ಟಿಸಿ ರಾಜಬೊಕ್ಕಸವನ್ನು ಬರಿದು ಮಾಡ್ತಾನೆ. 6, ವಾಯುವ್ಯ ಗಡಿ ಪ್ರದೇಶದ ದಾಳಿ. ಮಧ್ಯ ಏಷ್ಯಾದ ಅನಾಗರಿಕ ಬುಡಕಟ್ಟು ಜನಾಂಗಗಳ ವಲಸೆಯ ದೃಷ್ಟಿಯಿಂದ ಈ ಮಾರ್ಗಗಳ ರಕ್ಷಣೆ ಅಗತ್ಯವೇ ಆಗಿತ್ತು. ಆದರೆ ವಾಯುವ್ಯ ಗಡಿ ಭಾಗದಲ್ಲಿ ಮಾರ್ಗಗಳ ರಕ್ಷಣೆಯನ್ನು ನಿರ್ಲಕ್ಷಿಸಿದ ಕಾರಣ ನಿರಂತರವಾಗಿ ಆ ಭಾಗದಿಂದ ದಾಳಿ ಉಂಟಾಯಿತು. 7, ಬಲವಾದ ಸೈನ್ಯದ ಅಭಾವ. ಅಶೋಕನು ದಿಗ್ವಿಜಯವನ್ನು ಧರ್ಮ ವಿಜಯವನ್ನಾಗಿ ಪರಿವರ್ತನೆ ಮಾಡಿದ ಕಾರಣ ಹಾಗೂ ಅವನ ಅಹಿಂಸಾ ನೀತಿಯಿಂದ ಭಾರತೀಯ ಸಂಸ್ಕೃತಿ ಉಜ್ವಲಗೊಂಡು ದೇಶದಾದ್ಯಂತ ಪ್ರಶಂಸಿಸಿ ಅದರ ಭವ್ಯತೆಯನ್ನು ಎಲ್ಲೆಡೆ ಹರಡಿದ ಸಂಗತಿಯು ಶ್ಲಾಘನೀಯ. ಆದರೆ ಸೇನಾಬಲವು ಕುಗ್ಗಿಕೊಂಡು ಹೋಯಿತು. ಆದ್ದರಿಂದ ಮೌರ್ಯ ಸಾಮ್ರಾಜ್ಯ ಪತನವಾಗಲಿಕ್ಕೆ ಕಾರಣವಾಯಿತು. ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣ ಅಶೋಕನ ನಂತರ ಅಸಮರ್ಥ ಉತ್ತರಾಧಿಕಾರ, ಆಸ್ಥಾನದ ಪಿತೂರಿ ಮತ್ತು ಒಳಸಂಚು, ಬ್ರಾಹ್ಮಣರ ಪ್ರತಿರೋಧ, ವಿಶಾಲ ಸಾಮ್ರಾಜ್ಯ, ಬರಿದಾದ ರಾಜಬೊಕ್ಕಸ, ವಾಯುವ್ಯ ಗಡಿ ಪ್ರದೇಶದ ದಾಳಿ, ಬಲವಾದ ಸೈನ್ಯದ ಅಭಾವ. ಇನ್ನು ನಾವು ನೋಡ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಗುಪ್ತರ ಕಾಲದ ಕೊಡುಗೆ. ಗುಪ್ತರ ಸಾಹಿತ್ಯ, ವಿಜ್ಞಾನ, ಕಲೆಗಳಲ್ಲಿ ಗುಪ್ತರ ಕೊಡುಗೆಗಳೇನು ಎನ್ನುವಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನು ನೋಡ್ಕೊಳ್ತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.